ಕ್ರಿಟಿಸೈಸ್ ಮಾಡ್ತಿದ್ರು ಅವರು ಬ್ರಿಟಿಷರ ವಿರುದ್ಧ. ಯಾರು? ಮಹಾತ್ಮ ಗಾಂಧೀಜಿ. ಆದ್ರೆ ಬ್ರಿಟಿಷರು ಮಾತ್ರ ಮಹಾತ್ಮ ಗಾಂಧೀಜಿಯನ್ನ ಬಹಳ ಗೌರವದಿಂದ ಕಾಣ್ತಿದ್ರು. ಯಾಕಂತಂದ್ರೆ ಅವರಲ್ಲಿರ್ತಕ್ಕಂಥ ಒಂದು ತತ್ವನಿಷ್ಠೆ, ಪ್ರಿನ್ಸಿಪಲ್, ಎಂದೂ ಮೋಸ ಮಾಡೋರಿಲ್ಲ, ಸುಳ್ಳು ಹೇಳೋರಲ್ಲ, ಅಷ್ಟು ತತ್ವನಿಷ್ಠವಾಗಿರ್ತಕ್ಕಂಥ ವ್ಯಕ್ತಿತ್ವ. ಅದಕ್ಕಾಗಿ ಎಂತೆಂಥ ಚಲೋ ಜಾವ್ ಚಳವಳಿ ಅಂದ್ರೆ ಕೊನೆಗಾದಂಥ ಸ್ವಾತಂತ್ರ್ಯ ಹೋರಾಟದಲ್ಲಿ ಉಪ್ಪಿನ ಸತ್ಯಾಗ್ರಹ, ದಂಡಿ ಸತ್ಯಾಗ್ರಹ ಅಂತ ಮಾಡಿದ್ರು. ಆ ವೇಳೆಯಲ್ಲಿ ಮಹಾತ್ಮ ಗಾಂಧೀಜಿ ಯಾವಾಗಲೂ ಕೂಡ ಈ ಸತ್ಯಾಗ್ರಹ ಮಾಡುವಂಥ ಸಮಯದಲ್ಲಿ ಅವರು ಹಿಂದಿರ್ತಿದ್ದಿಲ್ಲ, ಅವರು ಯಾವಾಗಲೂ ಫ್ರಂಟ್ ಅವರೇ ಇರ್ತಿದ್ರು. ಆ ಬ್ರಿಟಿಷರು ಗುಂಡು ಯಾರಿಗೆ ಬಡಿಬೇಕಂದ್ರೆ ಅದು ಮಹಾತ್ಮ ಗಾಂಧೀಜಿಗೆ ಬಡಿಬೇಕದು ಗುಂಡು. ಅವ್ರು ಯಾವಾಗಲೂ ಫ್ರಂಟೇ ಇದ್ರು, ಹೊಡೆದ್ರೆ ನನ್ನ ಹೊಡಿರಿ, ನನ್ನ ಹಿಂಬಾಲಕರು ಹೊಡಿಬೇಡ ಅಂತಿದ್ರು ಅವ್ರು. ಫ್ರಂಟ್ ಅವರೇ ಇರ್ತಿದ್ರು. ಆದ್ರೆ ಆ ಬ್ರಿಟಿಷ್ ಸೈನಿಕರಿಗೆಲ್ಲ ಒಂದು ಆರ್ಡಿನೆನ್ಸ್ ಇತ್ತು, ಓಪನ್ ಅವರಿಗೆ ಆರ್ಡರ್ ಮಾಡಿದ್ರು, ಮಹಾತ್ಮ ಗಾಂಧೀಜಿನ ಕಾಪಾಡ್ರಿ, ಯಾರು ಸತ್ರು ಪರವಾಗಿಲ್ಲ, ಮಹಾತ್ಮ ಗಾಂಧೀಜಿ ಗುಂಡು ಬಡಿಬಾರ್ದು ಅಂತ ಹೇಳ್ತೀವಿ. ಹಿಂಗೆ ಓಪನ್ ಆಗಿ ಆರ್ಡರ್ ಮಾಡಿ ಮಹಾತ್ಮ ಗಾಂಧೀಜಿ ಮುಂದೆ ಹೋದ್ಮ್ಯಾಗ ಹಿಂದೆ ಗುಂಡು ಹೊಡಿತಿದ್ರು ಅವ್ರು. ಹಿಂಗ ಮಹಾತ್ಮ ಗಾಂಧೀಜಿಯನ್ನ ಬಹಳ ರಕ್ಷಣೆ ಮಾಡ್ಕೊಂಡು ಬಂದಂದ್ರೆ ಬ್ರಿಟಿಷರು. ಆದ್ರೆ ಮಹಾತ್ಮ ಗಾಂಧೀಜಿ ಕಟು ವೈರಿಯನ್ನಾಗಿ ಟೀಕಾ ಮಾಡ್ತಿದ್ರು, ಯಾರು? ಬ್ರಿಟಿಷರನ್ನ ಟೀಕಾ ಮಾಡ್ತಿದ್ರು ಅವರು. ಆದ್ರೆ ಇದಕ್ಕೆ ಇದು ನಾವೇನು ಅರ್ಥ ಮಾಡ್ಕೋಬೇಕಂತಂದ್ರೆ, ಮಹಾತ್ಮ ಗಾಂಧೀಜಿ ವೈರಿಗಳು ಕೂಡ ಮೆಚ್ಚಬೇಕು, ವೈರಿಗಳು ಕೂಡ ಮೆಚ್ಚಬೇಕು ಅಂತ ತತ್ವನಿಷ್ಠವಾದಂಥ ವ್ಯಕ್ತಿತ್ವ ಮಹಾತ್ಮ ಗಾಂಧೀಜಿದು, ಅದ್ಭುತವಾದಂಥ ವ್ಯಕ್ತಿತ್ವ. ಅವರಲ್ಲಿ ಇಷ್ಟು ಕ್ಷಮಾಗುಣ ಇತ್ತಲ್ಲ ಮಹಾತ್ಮ ಗಾಂಧೀಜಿ ಕಡೆ. ಅವರು ಆ ದಕ್ಷಿಣ ಆಫ್ರಿಕಾದೊಳಗಿದ್ದಾಗ ಇವರು ಸಮಾನತೆಗಾಗಿ ಬಿಳಿಯರು ಕರಿಯರು ಅಂತ ತಿಳ್ಕೊಂತ ಹೋರಾಟದೊಳಗೆ ಈ ಕರಿಯರಿಗೂ ಸಮಾನವಾದ ಅವಕಾಶ ಕೊಡಬೇಕು, ಸಮಾನವಾದ ಹಕ್ಕು ಕೊಡಬೇಕು ಅಂತ ತಿಳ್ಕೊಂಡು ಬ್ರಿಟಿಷರ ವಿರುದ್ಧನೂ ಹೋರಾಟ ಚಾಲು ಮಾಡಿದ್ರು ಅವರು. ಹೆಂಗ ಬಸವಣ್ಣವರು ವರ್ಣಾಶ್ರಮದ ವಿರುದ್ಧ ಹೋರಾಟ ಚಾಲು ಮಾಡಿದ್ರು ಬಸವಣ್ಣವರು ಇಲ್ಲಿ, ಅಲ್ಲಿ ಮಹಾತ್ಮ ಗಾಂಧೀಜಿಯವರನ್ನು ಮತ್ತು ವರ್ಣಗಳ ವಿರುದ್ಧ, ಕಪ್ಪು ಮತ್ತು ಬಿಳಿ ಈ ವರ್ಣಗಳ ವಿರುದ್ಧ ಅವರು ಹೋರಾಟವನ್ನು ಚಾಲು ಮಾಡಿದರು. ಆ ಹೋರಾಟವನ್ನು ಚಾಲು ಮಾಡೋ ಹೊತ್ನ್ಯಾಗ ಅಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ಪೊಲೀಸರು ಶಿಸ್ತ ಹಾಕೊಂಡು ಹೊಡೆದ್ಬಿಟ್ರು ಮಹಾತ್ಮ ಗಾಂಧೀಜಿನ, ಸಿಕ್ಕಾಪಟ್ಟೆ ಹೊಡೆದ್ಬಿಟ್ರು. ಅವ್ರೊಬ್ಬರನ್ನ ಹೊಡೆದ್ರು ಅವ್ರು. ಯಾಕಂದ್ರೆ ಲೀಡರ್ಸ್ನ ಟಾರ್ಗೆಟ್ ಮಾಡ್ತಾರೆ ಯಾವಾಗ್ಲೂ. ಅವ್ರೊಬ್ಬರು ಮಹಾತ್ಮ ಗಾಂಧೀಜಿನ ಹೊಡೆದ್ಬಿಟ್ರೆ ಅಂತಂದ್ರೆ ಅವ ಎದುರು ಹಿಂದಕ್ಕೆ ಹೋಗ್ಬಿಟ್ನಂದ್ರೆ ಚಳವಳಿ ನಿಂತು ಹೋಗ್ಬಿಡ್ತೈತೆ ಅಂತ ಹೇಳ್ಕೊಂಡು ಅದಕ್ಕೆ ಶಿಸ್ತಾಗಿ ಹೊಡೆದ್ರು ಅವ್ರು. ಶಿಸ್ತಾಗಿ ಹೊಡೆದ ಮೇಲೆ ಉಳಿದವ್ರನ್ನ ಯಾರನ್ನೂ ಹೊಡಿಲಿಲ್ಲ ಅವರು. ಯಾರು ಗಾಂಧೀಜಿನ ಒಬ್ಬರನ್ನ ಹೊಡೆದ್ರು ಅವ್ರು. ಹೊಡೆದ ಮ್ಯಾಗ ಆನಂತರ ಎಲ್ಲರೂ ಏನು ಹೇಳಿದ್ರು, ಪೊಲೀಸರು ನಿಮಗನ್ನ ಏನೂ ತಪ್ಪು ಮಾಡಿಲ್ಲ, ನೀವು ಸುಮ್ಮನೆ ಸಹಜವಾಗಿ ಹೊಂಟಿದ್ರಿ, ಸಹಜವಾಗಿ ಹೊಂಟಂತವ್ರನ್ನ ಪೊಲೀಸರು ಮುಟ್ಟಬಾರ್ದು, ಆದ್ರೆ ಅವರು ತಪ್ಪು ಮಾಡ್ಯಾರ, ಇಲ್ಲಿಗಲ್ ಆಗಿ ಮಾಡ್ಯಾರ ಅವ್ರ ಮ್ಯಾಗ. ಮತ್ತೆ ರಾಜೀವ್ ಗಾಂಧಿ ಗೊತ್ತಂದ್ರೆ ಇಲ್ರಿ, ನಾ ಸಣ್ಣಕ್ಕೆ 20 ವರ್ಷ ತಾಯಿ ಇಟ್ಟಾರೆ, ಆದ್ರೆ ಏನು ಅವ್ರು ನಿಮ್ಮ ದೇಶದಿಂದ ಗೊತ್ತಿಲ್ಲ, ಇಲ್ಲ ನಾನು ಅಷ್ಟು ಓದ್ಕೊಂಡಿಲ್ರಿ ಅಂತಂದ್ರೆ, ನನಗೆ ಗೊತ್ತಿದ್ರೆ ಮಹಾತ್ಮ ಗಾಂಧೀಜಿ ಗೊತ್ತೈತ್ರಿ ಅಂತ ಹೇಳಿದ್ರು. ಅಂದ್ರೆ ಏನು ಈ ಮಾತು ಅಂತಂದ್ರೆ, ಜಗತ್ತಿನಲ್ಲಿ ಎಂತೆಂಥ ದೊಡ್ಡ ದೊಡ್ಡ ವ್ಯಕ್ತಿಗಳು ಅದಾರ, ಆದ್ರೆ ಜಗತ್ತಿನ ವ್ಯಕ್ತಿಗಳನ್ನ ವಿದೇಶಿಗರು ತಮ್ಮ ದೇಶದ ವ್ಯಕ್ತಿತ್ವವನ್ನು ಹೊಂದಿದಂಥವ್ರನ್ನ ತಾವು ಗುರುತಿಸಿಲ್ಲ, ಆದ್ರೆ ಮಹಾತ್ಮ ಗಾಂಧೀಜಿನ ಗುರುತಿಸ್ತಾರೆ, ಮಹಾತ್ಮ ಗಾಂಧೀಜಿನ ಗುರುತಿಸ್ತಾರೆ. ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ ಅವರು, ಅಷ್ಟು ಅದ್ಭುತವಾದಂಥ ವ್ಯಕ್ತಿತ್ವ. ಅದಕ್ಕಾಗಿ ಅಂತ ಮಹಾತ್ಮ ಗಾಂಧೀಜಿ ಅಂತ ಒಬ್ಬ ಮಹಾಪುರುಷ ಇವತ್ತು ನಮ್ಮ ಕಣ್ಣು ಮುಂದೆ ಹೋಗ್ಯಾರ ಆಗ್ಯಾರ ಅಂದ್ರೆ ಈ ಭಾರತದ ನೆಲದ ಪುಣ್ಯ. ಒಂದು ಮಾತು ಹೇಳ್ತೇನೆ ನಿಮಗೆ. ಪ್ರೈಮ್ ಮಿನಿಸ್ಟರ್ ಇದ್ರು, ಯಾರಂತಂದ್ರೆ ಅವರು ಬ್ರಿಟಿಷ್ ಗೌರ್ಮೆಂಟ್ ಪ್ರೈಮ್ ಮಿನಿಸ್ಟರ್ ಇದ್ರು, ಚರ್ಚಿಲ್ ಇದ್ರು ಅವರು. ಅವರು ನಮಗೆ ಸ್ವತಂತ್ರ ಕೊಟ್ಟು ಹೋದ್ರು. ಅವರು ಹೋದ್ಮೇಲೆ ಒಂದು ವರ್ಷದ ಮೇಲೆ ಅಸಾಸಿನೇಷನ್ ಆಯ್ತು ಅವರು. ಅವಾಗ ಚರ್ಚಿಲ್ ಒಂದು ಮಾತು ಹೇಳಿದ್ರು, ನಾವು 18 ವರ್ಷ ಮಹಾತ್ಮ ಗಾಂಧೀಜಿನ ಕಾಪಾಡ್ಕೊಂಡು ಬಂದಿದ್ವಿ, ಭಾರತ ದೇಶದೊಳಗೆ 18 ತಿಂಗಳ ಕಾಪಾಡೋದಾಗಲಿಲ್ಲ ಅವ್ರಿಗೆ ಅಂತಂದ್ರು. ನಾವು ಬ್ರಿಟಿಷರಾದ್ರೂ 18 ವರ್ಷ ಕಾಪಾಡ್ಕೊಂಡು ಬಂದಿದ್ವಿ, ಅವ್ರಿಗೆ ಎಂದೋ ನಾವು ಗುಂಟಾಗಿ ಸಾಯ್ಬಿಡ್ಬೋದಾಗಿತ್ತು. ಆದ್ರೆ ಭಾರತ ದೇಶದವ್ರು 18 ತಿಂಗಳು ಬದುಕಿಸ್ಕೊಳ್ಳೋದಾಗ್ಲಿಲ್ಲಲ್ಲ ಅವ್ರಿಗೆ ಅಂತಂದ್ರೆ. ಇಷ್ಟು ಚರ್ಚಿಲ್ ಏಕ್ದಮ್ ಭಾವೋದ್ವೇಗ ಆಗಿಬಿಟ್ರು, ಕಣ್ಣಾಗ ನೀರು ಹಾಕ್ಬಿಟ್ರು ಚರ್ಚಿಲ್. ಅಂತ ಅದ್ಭುತವಾದಂಥ ವ್ಯಕ್ತಿತ್ವ ಒಂದು ಅಂತ ತಿಳ್ಕೊಂಡೆ. ಅಂಥ ಒಂದು ವ್ಯಕ್ತಿತ್ವ ಇದ್ದಂಥ ಮಹಾತ್ಮ ಗಾಂಧೀಜಿ ನಮ್ಮ ದೇಶದಲ್ಲಿ ಅವ್ರು ಹುಟ್ಟ್ಯಾರ ಅನ್ನೋದೇ ಒಂದು ನಮ್ಮ ಸೌಭಾಗ್ಯ. ಅವರು ನಿಮಗೆ ಸತ್ಯಾನ್ವೇಷಣೆ ಅಂತ ತಿಳ್ಕೊಂಡು ಅವರು ಒಂದು ಪುಸ್ತಕದ ಆಟೋಬಯೋಗ್ರಫಿ ಐತಿ, ದಯವಿಟ್ಟು ಎಲ್ಲರೂ ಹೋದ್ರೆ ಅವ್ರ ಬಗ್ಗೆ ಭಯಂಕರ ಎಷ್ಟು ಪ್ರಾಮಾಣಿಕರದಾರ ಅಂತಂದ್ರೆ ಅವರು ಅಷ್ಟು ಪ್ರಾಮಾಣಿಕತೆ ನಾವು ಯಾವ ಸಾಹಿತ್ಯದಲ್ಲಿ ಕಾಣ್ಲಿಕ್ಕೆ ಆಗಂಗಿಲ್ಲ. ಅಂತ ಚಲೋ ಪುಸ್ತಕ ಐತಿ. ಅದೇನು ಭಾಳ ಇಲ್ಲ, ಬರೀ 20 ರೂಪಾಯಿ ಐತಿ ಅದು ಪುಸ್ತಕ. ಪುಸ್ತಕ ಪ್ರಾಧಿಕಾರದಿಂದ ಪ್ರಿಂಟ್ ಮಾಡ್ಯಾರ, ಲಕ್ಷಗಟ್ಟಲೆ ಪ್ರತಿ ಪ್ರಿಂಟ್ ಮಾಡ್ಯಾರ. ಅದಕ್ಕೆ ನಿಮಗೆ ಯಾರಾದರೂ ಸಿಕ್ತಂದ್ರೆ ದಯವಿಟ್ಟು ಆ ಪುಸ್ತಕವನ್ನು ಎಲ್ಲರೂ ಓದ್ರಿ ಒಂದ್ಸಲ ಅಂತ ಹೇಳಿ ಇವತ್ತು ಈಗಾಗಲೇ ಸಮಯ ಆಯ್ತು. ಅದಕ್ಕೆ ದಯವಿಟ್ಟು ನಾನು ಬಿದರ್ಕುಂದಿ ಹೋಗ್ಬೇಕಾಯ್ತು. ತಮ್ಮಲ್ಲಿ ವಿನಂತಿಯನ್ನು ಕೇಳೋದು ನಿಮ್ಮ ಮಾತು ಮುಗಿಸ್ತೀನಿ.